ನನ್ನ ಹೆಸರು ನಾಗರಾಜ್ ಇಂಗಳಿಗಿ ಅಂತೇಳಿ, ಗಂಗಾವತಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಕೊಪ್ಪಳ ಜಿಲ್ಲಾ ಕಲಾವಿದರ ವೇದಿಕೆ ಅಧ್ಯಕ್ಷರು, ಹೆಜ್ಜೆ ಗೆಜ್ಜೆ ಕಲಾ ಸಂಘದ ಅಧ್ಯಕ್ಷರು, ಗಂಗಾವತಿ. ನಾನು ಈಗ ಅಭಿನಯಿಸ್ತಕ್ಕಂಥ ಪಾತ್ರ ವೀರ ಅಭಿಮನ್ಯು ಕಾಳಗದಲ್ಲಿ ಅಭಿಮನ್ಯು ತಾಯಿ ಸುಭದ್ರೆ ಮುಂದೆ ಚಕ್ರಬಿಂಬದ ಕೋಟೆಗೆ ಹೋಗಲು ಅನುಮತಿ ಪಡೆಯುವ ಒಂದು ಸನ್ನಿವೇಶ. ಜಡಜ ಭವ ಜಡಜಾಕ್ಷ ಬಿಡುಗಣ್ಣಾದಿ ದೇವತೆಗಳಂ ತಡೆದು ಯುದ್ಧ ಕೊಡುವ ಕಡುಗಲಿ ವಿಕ್ರಮನ ಅಡಿಗಡಿಗೆ ಹುಡುಗನೆಂದು ನುಡಿದರೆ ಬಳಿರೆ, ನಾನೇನು ಶೌರ್ಯದೋಳು ಬಡವನೇ ಅಮ್ಮಯ್ಯ? ಗುಬ್ಬಿಯ ಬಲಗೆ ಹೆಬ್ಬುಲಿಯು ಬೀಳುವುದೇ, ಕೊಬ್ಬಿದ ಆನೆಗೆ ಸಿಂಹದ ಮರಿ ಕೈವಶವಾಗುವುದೇ? ಸಬ್ದೇವತೆಗಳು ನಿಬ್ಬೆರಗಾಗುವಂತೆ ಅಬ್ಬರಿಸಿ ವೀರಬೊಬ್ಬೆಯ ನಿಟ್ಟೊಡೆ ದುರ್ಬಲರಾದ ಕೌರವರೆಂಬ ಕಪ್ಪಕ್ಕಿಗಳ ಗರ್ಭ ಸರ್ರನೆ ಇಬ್ಬಾಗವಾಗದಿರುವುದೇ? ಮೂರ್ಜಗದೊಳು ಕಡುಗಲಿಯಾದ ಅರ್ಜುನ ನಂದನನಿಗೆ ಆ ದುರ್ಜನರ ದೌರ್ಜನ್ಯ ಊರ್ಜಿತವಾಗಲರಿಯದು. ನೇಮವಂ ಕೊಡು ಜನನಿ ಸೌಖ್ಯ ಪ್ರದಾಯಿನಿ. ಅಹೋ ಜನನಿ, ಎಷ್ಟು ಹೇಳಿದರೂ ಬಿಡಲೊಲ್ಲೆ ನಿನ್ನ ಮನದ ಆಲೋಚನೆ. ಅಹೋ ಮಾತೆ, ಪೂರ್ವ ಸುಕೃತ ಒಂದಿದ್ದರೆ ಮೇರು ಪರ್ವತದಲ್ಲಿದ್ದರೇನು, ವಾರಧಿಯ ಮಧ್ಯದೊಳಿದ್ದರೇನು, ಅಥವಾ ವೈರಿ ಸಮೂಹದೊಳಿದ್ದರೇನು, ಜಡಜೋದ್ಭವನು ಬರೆದ ಪ್ರಾರಬ್ಧ ಕರ್ಮದಿಂದ ಬಿಡುಗಡೆಯಾಗಿ ನಿಲ್ಲುವುದಕ್ಕೆ ಜೀವನ್ಮುಕ್ತನಿಗೆ ಅಸಾಧ್ಯವಾದ ಬಳಿಕ ದಾರಿಗೆ ಸಾಧ್ಯವಾದೀತು ಜನನಿ? ಇಂದಿನ ದಿನ ತಂದೆಗಳೈವರು ಕೈಗುಂದಿರುವ ಕಾಲದೋಳು ಕಂದನಿದ್ದು ಫಲವೇನು? ಇಂದಿನ ದಿನ ಅರವಿಂದಾದಿ ದಿವಿಜ ವೃಂದ ಒಂದುಗೂಡಿ ಬಂದರು ಹಿಂಜರಿಯನು ಮಾತೆ. ಕಡಲೋಳು ಒರಗುವ ಜಡಜಾಕ್ಷನು ಬಂದರೆ ಅವನ ಚಕ್ರಮಂ ಗಕ್ಕನೆ ನಿಲ್ಲಿಸುವೆನು. ವನಜಾಕ್ಷನ ಬಲ ಹಿಡಿದು ಜನಕನಾದ ಪಾರ್ಥನು ಸಮರಕ್ಕನುವಾದರೆ ಬಳಿರೆ ಧನುವಂ ಮುರಿವಡಿದು ಪತಾಕೆಯೋಳ್ ಮೆರೆಯುವ ಹನುಮನಂ ಕಿರ್ರನೆ ಒದರಿಸುವೆನು. ಕರದೋಳು ಬಿಲ್ಲು ಪಿಡಿದು ಚಲ್ಲಣಿಸಿ ಹೋಗುವ ಸಮಯದೋಳ್ ನಿನ್ನ ಸೊಲ್ಲು ಕೇಳಿ ನಿಲ್ಲುವುದಕ್ಕೆ ಇಲ್ಯಾರೂ ಗೊಲ್ಲ ವಂಶದವರಿಲ್ಲ. ಅಹೋ ಮಾತೆ, ಬಲಹೀನನಾದ ಕುರುಪನಿಗೆ ನಿಮ್ಮಣ್ಣನಾದ ಬಲರಾಮನೇನಾದರೂ ಬೆಂಬಲವಾಗಿ ಬಂದರೆ ಬಳಿರೆ ಆಲಾಯುಧವನ್ನು ಮುರಿದು ಕೊಂಬಿನಿಗೆ ಕೆಡವದಿರ್ದೊಡೆ ಎನ್ನ ಕರದೋಳನ್ನು ಪಿಡಿಯುವುದಿಲ್ಲ. ಎನ್ನ ಧೈರ್ಯವನ್ನು ನಂಬಿ ಶೀಘ್ರವಾಗಿ ಆಜ್ಞೆಯನ್ನು ಕೊಡುವವರೆಗೂ ನಿಮ್ಮ ಪಾದಾಂಬುಜಗಳನ್ನು ಬಿಡುವಲ್ಲ ಜಿಲ್ಲ ಜನನಿ ಸೌಖ್ಯಪ್ರದಾಯಿನಿ.